ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಫೋಕ್ಸ್ ವ್ಯಾಗನ್ ವರ್ಟಸಲ್ಲಿ ಅಥವಾ Taigun ನಿಮಗೆ ಆಲ್ಮೋಸ್ಟ್ ಸಿಮಿಲರ್ ಇರುತ್ತೆ ಸೆಟ್ಟಿಂಗ್ಸ್ ಎಲ್ಲ. One point five one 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 point five litre ಮತ್ತು ಒನ್ ಲೀಟ್ರು ಮ್ಯಾನ್ಯಲ್ಲು, ಆಟೋಮೆಟಿಕ್ ವೆಹಿಕಲ್ಸು ಮತ್ತು ಮ್ಯಾನ್ಯಲ್ ವೆಹಿಕಲ್ಸು ಮತ್ತು ಡಿ ಎಸ್ ಜಿ, ಇದರಲ್ಲಿ ತುಂಬ ನಿಮಗೆ ಡಿಫ್ರೆನ್ಸ್ ಇರುತ್ತೆ. ಅಂದರೆ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಜಾಸ್ತಿ ಅಷ್ಟೇನಿರಲ್ಲ. ಸೊ ಒಂದಷ್ಟು ಸೆಟ್ಟಿಂಗ್ಸ್ನ ನಾನು ನಿಮಗೆ ಇದರಲ್ಲಿ ತೋರಿಸ್ಕೊಡ್ತೀನಿ. ಕ್ಲಸ್ಟರಲ್ಲಿ ಯಾವ ಥರ ಸೆಟ್ ಮಾಡ್ಕೊಳ್ಳೋದು ಆ್ಯಂಡ್ ನಿಮಗೆ ಮ್ಯೂಸಿಕ್ ಸಿಸ್ಟಮ್, ಇನ್ಫೋಟೈನ್ಮೆಂಟ್ ಸಿಸ್ಟಮಲ್ಲಿ ಯಾವ ಥರ ಸೆಟ್ಟಿಂಗ್ಸ್ನ ಚೇಂಜ್ ಮಾಡ್ಕೊಳ್ಳೋದು, ಈ ರೀತಿ ಎಲ್ಲ ಒಂದಷ್ಟು ಸೆಟ್ಟಿಂಗ್ಸ್ ಇರುತ್ತೆ. ಆ್ಯಂಡ್ ಎ ಸಿ ಕಂಟ್ರೋಲ್ಸು ನಿಮಗೆ ತುಂಬ ಸಿಗುತ್ತೆ. ಅದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗಾದರೂ ನಾನು ನಿಮಗೆ ಸಪ್ರೇಟ್ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕನ್ನಡದಲ್ಲಿ ಯಾವುದೇ ಒಂದು ರೀತಿಯಾದ automobile ಗೆ ಈ ರೀತಿಯಾದ ಒಂದು ಚಾನಲ್ಲು ಸಿಗೋದು ಕಡಿಮೆ. ಸ್ವಲ್ಪ ಡಯಾಗ್ನೋಸ್ ಮಾಡೋದಾಗಲಿ, ಮತ್ತು ವೆಹಿಕಲ್ಸ್ನ ಅನಲೈಸ್ ಮಾಡೋದು, ಕಂಪ್ಲೇಂಟ್ಸ್ಗಳನ್ನ ಯಾವ ರೀತಿ ಕಂಪ್ಲೇಂಟ್ ಬಂದರೆ ಯಾವ ರೀತಿ ಅದನ್ನ ಅನಲೈಸ್ ಮಾಡಬೇಕು, ಕಂಪ್ಲೇಂಟ್ನ ಸಾಲ್ವ್ ಮಾಡೋದು ಯಾವ ಯಾವ ರೀತಿ. ಆ್ಯಂಡ್ ಫೋಕ್ಸ್ ವ್ಯಾಗನ್ನು ಸ್ಕೋಡಾ ನಿಮಗೆ ಆಲ್ಮೋಸ್ಟ್ ಎಲ್ಲ ವೆಹಿಕಲ್ಸು ಸೇಮ್ ಇದೆ, ಇಂಜಿನ್ನು ಮತ್ತು ಡಿಸೈನ್ ಎಲ್ಲ. ಸೊ ಅದರಿಂದ ನಿಮಗೆ ಈ ವಿಡಿಯೋದಲ್ಲಿ ನಾನು ಆಲ್ಮೋಸ್ಟ್ ಫೋಕ್ಸ್ ವ್ಯಾಗನ್ ಹಾಕಿರ್ತೀನಿ ಜಾಸ್ತಿ. ಅದರಿಂದ ನೀವು ಫೋಕ್ಸ್ ವ್ಯಾಗನ್ ಇರೋದ್ರಿಂದ ಸ್ಕೋಡಾ ವೆಹಿಕಲ್ಸು ನೀವು ನೋಡ್ಕೋಬೋದು. ಆ್ಯಂಡ್ ನಿಮ್ಗೆ ಏನಾದರೂ ಒಂದು ಫಾಲ್ಟ್ ಕೋಡ್ ಅಂತ ಬರುತ್ತಲ್ಲ, ಆ ಫಾಲ್ಟ್ ಕೋಡ್ ಕೂಡ ನಿಮಗೆ ಎಲ್ಲ ಸಿಮಿಲರ್ ಸ್ಟ್ಯಾಂಡರ್ಡ್ ಆಗಿರುತ್ತೆ. ಬೇರೆ ಬ್ರ್ಯಾಂಡ್ಗಳಲ್ಲೂ ನಿಮಗೆ ಸಿಮಿಲರ್ ಫಾಲ್ಟ್ ಕೋಡೇ ಬರುತ್ತೆ. ಯಾವುದು ಪ್ರೀಮಿಯರ್ ವೆಹಿಕಲ್ಸ್ ನೀವು ಏನು ನೋಡ್ತೀರಾ ಅದರಲ್ಲೆಲ್ಲ ನಾರ್ಮಲಾಗಿ ಆ ಎರರ್ ಕೋಡ್ಸು ಸೇಮ್ ಇರುತ್ತೆ. ಸೊ ನೀವು ಅದನ್ನು ಯೂಸ್ ಮಾಡಿಕೊಂಡು ನೀವು ಬೇರೆ ಗಾಡೀಲೂ ಟ್ರೈ ಮಾಡ್ಬೋದು. ಅಂದ್ ಅದನ್ನು ನೀವು ಜಾಸ್ತಿ ಇನ್ಡೆಪ್ತಾಗಿ ನೀವು ಮಾಡೋಕ್ಕೆ ಹೋಗ್ಬೇಡಿ. ಯಾವ್ದಾದ್ರು ಒಂದು ಅಥರೈಸ್ ವರ್ಕ್ಶಾಪ್ ಏನಿರುತ್ತೆ ಅಲ್ಲಿ ನೀವು ಸರ್ವಿಸಿಗೆ ಬಿಟ್ಟು ಚೆಕ್ ಮಾಡಿಸ್ಕೊಳ್ಳಿ. ಬಟ್ ನಿಮಗೆ ಒಂದು ಹಿಂಟ್ ಕೊಡ್ಬೋದು ಅಷ್ಟೇ, ಅದರಿಂದ ನಿಮಗೆ ಒಂದು ಹೆಲ್ಪ್ ಆಗ್ಬೋದು. ಈ ಫಾಲ್ಟ್ ಕೋಡ್ ಬಂದರೆ ಇದು ಹೋಗಿರುತ್ತೆ, ಈ ಫಾಲ್ಟ್ ಕೋಡ್ ಬಂದರೆ ಇದಾಗಿರುತ್ತೆ. ಸೊ ಈ ರೀತಿಯಾಗಿ ನಿಮಗೆ ಒಂದು ಹಿಂಟ್ ಸಿಗುತ್ತೆ. ಸೊ ನೀವೇನಾದ್ರು ಸರ್ವಿಸ್ ವರ್ಕ್ಶಾಪಲ್ಲಿ ಕೊಟ್ಟಾಗ ಅವ್ರು ಏನೇ ಫೇಕ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಆ ಎರರ್ ಕೋಡ್ ಬೇಸ್ ಮೇಲೆ ನೀವು ಅದನ್ನ ಜಡ್ಜ್ ಮಾಡ್ಕೋಬೋದು. ಅಂದರೆ ಫಾಲ್ಟ್ ಕೋಡ್ಗೆ ಈ ಥರ ಫಾಲ್ಟ್ ಕೋಡ್ಗೆ ವೈರಿಂಗ್ ಪ್ರಾಬ್ಲಮ್ ಇರುತ್ತೆ, ಈ ಥರ ಫಾಲ್ಟ್ ಕೋಡ್ಗೆ ಅಂದರೆ ಡಿ ಟಿ ಸಿ ಕೋಡ್ ಅಂತೀವಲ್ಲ, ಡಯಾಗ್ನೋಸ್ ಟ್ರಬಲ್ ಕೋಡ್ ಅಂತ, ಆ ಕೋಡ್ಗೆ ನೀವು ಅನಲೈಸ್ ಮಾಡ್ಕೋಬೋದು. ಈ ರೀತಿ ಫಾಲ್ಟ್ ಕೋಡ್ಗೆ ವೈರಿಂಗು, ಬ್ಯಾಟ್ರಿ ಅಥವಾ ಏನೇ ಒಂದು ಕಾಂಪೊನೆಂಟ್ ಫೇಲ್ಯೂರ್ ಆಗಿದೆಯಾ. ಸಮ್ ಟೈಮ್ ಏನಾಗುತ್ತೆ, ವೈರಿಂಗ್ ಇಶ್ಯೂ ಮತ್ತು ಕಾಂಪೊನೆಂಟ್ ಎರಡೂ ಫೇಲ್ಯೂರ್ ಆಗೋ ಚಾನ್ಸಸ್ ಇರುತ್ತೆ ಅಟ್ ಎ ಟೈಮು. ಸೊ ಅದರಿಂದ ನಿಮಗೆ ಒಂದೇ ಫಾಲ್ಟ್ ಕೋಡ್ ಬರೋ ಚಾನ್ಸಸ್ ಇರುತ್ತೆ. ಸೊ ಅದ್ರ ಬೇಸ್ ಮೇಲೆ ನಿಮಗೆ ನೀವು ಅನಲೈಸ್ ಮಾಡ್ಕೋಬೋದು. So okay, no problem, ready ಆಗಿದೆ ನಿಮ್ಮ ಗಾಡಿ. ಸೊ ನೆಕ್ಸ್ಟು ಫ್ಯೂಚರಲ್ಲಿ ಏನು ಪ್ರಾಬ್ಲಮ್ ಬರಬಾರ್ದು. ಸೊ ಆ ರೀತಿಯಾಗಿ ನೀವು ನೋಡ್ಕೋಬೋದು. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಅದನ್ನೆಲ್ಲ ನನ್ನ ಚಾನಲಲ್ಲಿ ತೋರಿಸಿದ್ದೀನಿ. ಬಟ್ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸೆಟ್ಟಿಂಗ್ಸ್ನ ಯಾವ ರೀತಿ ಸೆಟ್ ಮಾಡ್ಕೊಳ್ಳೋದನ್ನ ತೋರಿಸ್ಕೊಡ್ತೀನಿ, ನೀವು ನೋಡ್ಬೋದು. ಇವಾಗ ಮುಂದೆ ಫಸ್ಟು ಕ್ಲಸ್ಟರ್ ಇದೆ. ಸೊ ನಿಮಗೆ ಕ್ಲಸ್ಟರ್ ಆನ್ ಮಾಡಿದ ತಕ್ಷಣ ನಾನು ಫ್ಲ್ಯಾಶ್ ಆಫ್ ಮಾಡ್ತೀನಿ. ಸೊ ಫ್ಲ್ಯಾಶ್ ಆಫ್ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಕ್ಲಸ್ಟರು ಕಾಣುತ್ತೆ, ಇಲ್ಲಾಂದರೆ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಸೊ ಈ ವಿಡಿಯೋ ತುಂಬ ಲೆಂತ್ ಆಗ್ಬೋದು ಅಂದ್ಕೋತೀನಿ. ಸೊ ನೋಡಿ, ನಿಮಗೆ ಇವಾಗ ಆ್ಯಕ್ಚುಲಾಗಿ ನಾನು ವೆಹಿಕಲ್ನ ನಿಲ್ಲಿಸಿರೋದು ರೂಫ್ ಕೆಳಗಡೆ. ಸೊ ರೂಫ್ ಕೆಳಗಡೆ ಆಗಿರೋದ್ರಿಂದ ನಿಮಗೆ please switch on the lights ಅಂತ ಬರುತ್ತೆ. ಸೊ ನೀವು ಯಾವಾಗ ಡೇ ಲೈಟ್ನ ನೀವು ಅಂದರೆ ಆಟೋ ಮೋಡಲ್ಲಿ ಯಾವುದು ಇಡ್ತೀರಾ, ಸೆಟ್ ಮಾಡ್ಕೊಳ್ತೀರಾ, ಸೊ ಆಟೋಮೆಟಿಕ್ಕು ಆ ಒಂದು ಇದಿದೆಯಲ್ಲ ಇಂಡಿಕೇಷನ್ನು ಆಫ್ ಆಗುತ್ತೆ. ಸೊ ಇನ್ ಕೇಸ್ ನೀವು ಅದನ್ನ ಆಫ್ ಮಾಡಿದ್ರೆ ಅಂದ್ಕೊಳ್ಳಿ, ನಾನೀಗ ಆಫ್ ಮಾಡ್ತೀನಿ ಡೈರೆಕ್ಟಾಗಿ ನಿಮಗೆ ಹಂಗೆ ನೋಡಿ. ನೆಕ್ಸ್ಟ್ ನಿಮಗೆ ಇಲ್ಲಿ ಒಂದು please switch on the lights ಅಂತ ಬಂದುಬಿಡುತ್ತೆ. ಸೊ ಈ ರೀತಿಯಾಗಿ ನೀವು ಸೆಟ್ ಮಾಡ್ಕೋಬೇಕು. ಆಟೋದಲ್ಲಿ ಇಟ್ಬಿಟ್ರೆ ನಿಮಗೆ ಡೇ ಲೈಟು ಆನಲ್ಲಿರುತ್ತೆ, ಓಕೆನಾ. ನೆಕ್ಸ್ಟು ನಿಮಗೆ ಇಲ್ಲಿ ವ್ಯೂ ಆಪ್ಷನ್ ಅಂತ ಇದೆ. ಸೊ ನೋಡ್ತಾ ಇರ್ಬೋದು, ವ್ಯೂ ಆಪ್ಷನ್ ಬಂದು ನಿಮಗೆ ಮೂರು ರೀತಿಯಾಗಿ ಒಂದು ಸೆಟ್ ಮಾಡ್ಕೋಬೋದು, ಮೂರ್ನಾಲ್ಕು ರೀತಿ ಬರುತ್ತೆ. ಸೊ ಇವಾಗ ನಾನು ಆರ್ ಪಿ ಎಮ್ಮಲ್ಲಿ ಇಟ್ಕೊಂಡ್ರೆ ನಿಮಗೆ ಆರ್ ಪಿ ಎಮ್ ತೋರಿಸೋ ಒಂದು ಗೇಜ್ ಬರುತ್ತೆ, ಡಿಜಿಟಲ್ ಇದೆ ಆ್ಯಕ್ಚುಲಾಗಿ ಕ್ಲಸ್ಟರು. ಸೊ ಡಿಜಿಟಲ್ ಕಾಕ್ಪಿಟ್ ಅಂತಲೂ ಕರಿಬೋದು. ಸೊ ಈ ರೀತಿಯಾಗಿ ಒಂದು ಆಪ್ಷನ್ನು, ಮತ್ತು ಈ ರೀತಿಯಾಗಿ ಒಂದು ಈ ರೀತಿಯಾಗಿ. ಸೊ ಈ ರೀತಿಯಾಗಿ ಇದನ್ನು ನೀವು ರಿಮೂವ್ ಕೂಡ ಮಾಡ್ಕೋಬೋದು. ನಿಮಗೆ ಇಲ್ಲಿ ಆಪ್ಷನ್ ಇದೆಯಲ್ಲ, ಇದರಲ್ಲಿ ನೋ ಡಿಸ್ಪ್ಲೇ ಅಂತ ಸೆಲೆಕ್ಟ್ ಮಾಡಿದ್ರೆ ಈ ಕಡೆ ಏನೂ ಬರಲ್ಲ, ಬಟ್ ನೀವು ಅದನ್ನು ಇಟ್ಕೋಬೋದು. ಡಿಸ್ಟೆನ್ಸು, ಸಿನ್ಸ್ ಸ್ಟಾರ್ಟು, ಮತ್ತು ನೀವು ವೆಹಿಕಲ್ನ ಎಷ್ಟೊತ್ತು ರನ್ನಿಂಗಲ್ಲಿ ಇಟ್ಟಿದ್ದೀರ ಅನ್ನೋದು ಕೂಡ ಎಲ್ಲ ಇಲ್ಲಿ ಕೌಂಟ್ ಆಗ್ತಾ ಇರುತ್ತೆ. ಸೊ ಈ ಕಡೆ ಬಂದರೆ ಆ್ಯಾವ್ರೇಜ್ ಕಿಲೋಮೀಟ್ರ್ ಅಂದರೆ ನೀವು ಪರ್ ಲೀಟರ್ಗೆ ಎಷ್ಟು ಓಡಿಸಿದ್ದೀರ ಅಂತಲೂ ಆ್ಯಾವ್ರೇಜ್ ಅಂದರೆ ಅಂದಾಜು ಹೇಳೋದು ನಿಮಗೆ. ಸೊ ನಿಮಗೆ ಈಗ ಒಂದು ಲೀಟ್ರಿಗೆ ನೋಡಿ ಟೂ ಪಾಯಿಂಟ್ ಫೋರ್ ಕಿಲೋಮೀಟರ್ಸ್ ಅಷ್ಟೇ ಮೈಲೇಜ್ ಇದು ಸಿಕ್ಕಿರೋದು. ಬಟ್ ನಿಮಗೆ ಸಮ್ಟೈಮ್ಸು ಡ್ರೈವಿಂಗ್ ಕರೆಕ್ಟಾಗಿ ಮಾಡ್ತಾ ಹೋದರೆ ನಿಮಗೆ ಇದು ಟ್ವೆಂಟಿ, ಏಯ್ಟೀನು, ಫೈವ್ ಫಿಫ್ಟೀನು ಈ ಥರ ಮೇಲ್ಗಡೆ ಅಂದರೆ ಟೆನ್ ಮೇಲೆ ಆಲ್ಮೋಸ್ಟು ನಿಮಗೆ ಮೈಲೇಜು ಕೌಂಟ್ ಸಿಗುತ್ತೆ. ಸೊ ಸಿನ್ಸ್ ಸ್ಟಾರ್ಟ್ ಅಂತ ಬಂದಾಗ ಇದು ಆ್ಯಾವ್ರೇಜ್ ಇಷ್ಟು ತೋರಿಸ್ತಾ ಇದೆ. ಸೊ ಇದು ಆ್ಯಕ್ಚುಲಾಗಿ ವೆಹಿಕಲ್ ಇವತ್ತು ಡ್ರೈವ್ ಆಗಿರೋದಲ್ಲ, ನಿನ್ನೆ ಡ್ರೈವ್ ಆಗಿರೋದು. ಸೊ ಅದರಿಂದ ನಿಮಗೆ ಇದು ನಿನ್ನೆದನ್ನ ನಿಮ್ಗೆ ತೋರಿಸ್ತಾ ಇದೆ. ಇವತ್ತು ನಾವು ಇನ್ನೂ ಗಾಡಿ ಸ್ಟಾರ್ಟ್ ಮಾಡಿಲ್ಲ. ಸೊ ಇದು ಈ ರೀತಿಯಾಗಿ. ನೆಕ್ಸ್ಟು ನಿಮಗೆ ಔಟ್ಸೈಡ್ ಟೆಂಪ್ರೇಚರ್ ಆ್ಯಕ್ಚುಲಾಗಿ ಇದು ಎಷ್ಟಿದೆ ಅಂತ. So twenty two degree Celsius ಇದೆ. ನೆಕ್ಸ್ಟು ನಿಮಗೆ ಇಲ್ಲಿ ಕಿಲೋಮೀಟ್ರು. ಸೊ ಈ ರೀತಿಯಾಗಿ ವ್ಯೂ ಆಪ್ಷನಲ್ಲಿ ನೀವು ಹೋದರೆ ಆ್ಯಾವ್ರೇಜ್ ಸ್ಪೀಡ್ ಸೆಟ್ ಮಾಡ್ಕೋಬೋದು, ಆಡಿಯೋ ಸೆಟ್ ಮಾಡ್ಕೋಬೋದು. ಆಡಿಯೋ ಸೆಟ್ ಮಾಡ್ಕೊಂಡ್ರೆ ನಿಮ್ಗೆ ಈ ರೀತಿಯಾಗಿ ಮ್ಯೂಸಿಕ್ಕು, ನಿಮಗೆ ಯಾವುದಾದ್ರೂ ಫೋನ್ ಕನೆಕ್ಟ್ ಮಾಡಿದರೆ ಆವಾಗ ನಿಮ್ಗೆ ಇಲ್ಲಿ ಮ್ಯೂಸಿಕ್ ಸಿಂಬಲು ಯಾವುದು ಸಾಂಗು ಆ ಥರ ಪ್ಲೇ ತೋರಿಸುತ್ತೆ. ಟೆಲಿಫೋನ್ ಕನೆ ಅಂದರೆ ಕಾಲ್ ಕನೆಕ್ಟ್ ಆಗಿರುತ್ತಲ್ಲ, ಸೊ ಅದ್ರ ಬಗ್ಗೆ. ಸೊ ಈ ರೀತಿಯಾಗಿ ಕನೆಕ್ಟ್ ಮಾಡಿದ್ರೆ ಫೋನ್ ತೋರಿಸುತ್ತೆ. ಸೊ ನೋ ಡಿಸ್ಪ್ಲೇ ಕೊಟ್ಟರೆ ನಿಮ್ಗೆ ಏನೂ ಬರಲ್ಲ. ಸೊ ನೋ ಡಿಸ್ಪ್ಲೇ ಕೊಟ್ಟಾಗ ಫುಲ್ ಪ್ಲೈನ್ ಆಗಿಬಿಡುತ್ತೆ ನಿಮಗೆ. ಆದ್ದರಿಂದ ಅದನ್ನು ಸೆಟ್ ಮಾಡ್ಕೋಬೋದು. ಆವಾಗ ನಿಮಗೆ ಇಲ್ಲಿ ಸೆಂಟ್ರಲ್ ಮಾತ್ರ ಇದು ಕಿಲೋಮೀಟ್ರ್ ತೋರಿಸುತ್ತೆ ಅಷ್ಟೇ. ಡ್ರೈವಿಂಗ್ ಡೇಟಾ ಹೇಳಿದ್ನಲ್ಲ ಆಗಲೇ, ಆ ಆ ಥರ. ಇದು ಡಿಸ್ಟೆನ್ಸ್ ಟೈಮು ಸೇಮು ನಿಮಗೆ ಎಷ್ಟು ಸಿನ್ಸ್ ಸ್ಟಾರ್ಟು ಅದೇ ರೀತಿ. So next average speed. So average speed ಕೂಡ ನಿಮಗಿಲ್ಲಿ ತೋರಿಸುತ್ತೆ. ಸಿನ್ಸ್ ಸ್ಟಾರ್ಟ್ ಅಂದರೆ ನೀವು ಏನಂತಾರೆ ಗಾಡಿ ನಾರ್ಮಲಾಗಿ ಓಡಿಸ್ತಿರ್ತೀರ, ಬಟ್ ಎಷ್ಟು ಓಡಿಸಿದ್ದೀರಾ ಅನ್ನೋದು ಇಲ್ಲಿ ಕೌಂಟ್ ಆಗ್ತಾ ಹೋಗುತ್ತೆ. ಅವರೇಜ್ ಕಿಲೋಮೀಟ್ರ್ ಪರ್ ಅವರ್ ಅಂದರೆ ಒನ್ ಅವರಲ್ಲಿ ನೀವು ಎಷ್ಟು ಕಿಲೋಮೀಟ್ರು ಡ್ರೈವ್ ಮಾಡಿದ್ದೀರಾ ಸಿನ್ಸ್ ಸ್ಟಾರ್ಟ್ ಅಂದರೆ ಸ್ಟಾರ್ಟ್ ಆದಾಗಲಿಂದ ಪರ್ ಅವರ್ಗೆ ನೀವು ಆ್ಯಾವ್ರೇಜ್ ತೋರಿಸ್ಬಿಡುತ್ತೆ. ಅಂದರೆ ಟೆನ್ ಅವರ್ಸು ಡ್ರೈವ್ ಮಾಡಿರ್ತೀರ, ಅದರಲ್ಲಿ ಪರ್ ಅವರಲ್ಲಿ ಎಷ್ಟು ಡ್ರೈವ್ ಮಾಡಿದ್ದೀರಾ ಅನ್ನೋದು ಕೌಂಟ್ ಆಗಿರುತ್ತೆ. ಸೊ ಈ ರೀತಿಯಾಗಿ ನೆಕ್ಸ್ಟು ಆಡಿಯೋ ಆವಾಗಲೇ ತೋರಿಸ್ಕೊಟ್ಟೆ. ಸೊ ಇದು ನೋ ಡಿಸ್ಪ್ಲೇ ಕೊಟ್ಟು ಈ ರೀತಿಯಾಗಿ ಸೇಮ್ ಈ ಕಡೆನೂ ಅದೇ ಥರ ಬರುತ್ತೆ. ಸೊ ಅದನ್ನ ನಾನು ಸೆಟ್ ಮಾಡೋಕ್ಕೆ ಹೋಗಲ್ಲ, ಏನಿತ್ತು ಅದನ್ನು ಸೆಟ್ ಮಾಡ್ತೀನಿ. ಸೊ ನೆಕ್ಸ್ಟು ನಿಮ್ಗೆ ಈ ರೀತಿಯಾಗಿ ಈ ಸೈಡ್ ಬಂದರೂ ಕೂಡ same gear display, oil temperature, next no display, economy, average economy ಮತ್ತು ಗೇರ್ ಡಿಸ್ಪ್ಲೇ. ಸೊ ಈ ರೀತಿಯಾಗಿ ನಿಮಗೆ ತೋರಿಸ್ಬಿಡುತ್ತೆ. ಸೊ ನಾನು ಆ್ಯಾವ್ರೇಜ್ ಎಕಾನಮಿಗೆ ಇಟ್ಬಿಡ್ತೀನಿ. ಸೊ ಎಷ್ಟು ಇದೆ ಅಂತ ತೋರಿಸ್ತಾ ಇರುತ್ತೆ. ಗೇರ್ ಡಿಸ್ಪ್ಲೇನಲ್ಲಿ ಬಂದರೆ ನೀವು ಗೇರ್ ಚೇಂಜ್ ಮಾಡಿದಾಗ ತೋರಿಸ್ತಾ ಇರುತ್ತೆ. ಸೊ ಅದಷ್ಟೇ. ಆಯಿಲ್ ಟೆಂಪ್ರೇಚರ್ ಬಂದು ನಿಮಗೆ ಈ ರೀತಿಯಾಗಿ ತೋರಿಸುತ್ತೆ. ಇವಾಗ ಆ್ಯಕ್ಚುಲಾಗಿ ಗಾಡಿ ಕೋಲ್ಡಲ್ಲಿದೆ, ಸೊ ಅದರಿಂದ ನಿಮಗೆ ಯಾವುದೇ ಒಂದು ಟೆಂಪ್ರೇಚರು ರೀಚ್ ಆಗಿಲ್ಲ. ಸೊ ನೆಕ್ಸ್ಟು ನೀವು ಈ ಟೆಂಪ್ರೇಚರ್ನ ನೀವು ಒನ್ ಟೆನ್ ಡಿಗ್ರೀಸ್ ಸೆಲ್ಸಿಯಸ್ ಅಂದರೆ ಫ್ಯಾರನ್ಹೀಟು ಸೆಲ್ಸಿಯಸ್ ಆ ಥರ ನೀವು ಅದನ್ನ ಇದು ಮಾಡ್ಕೋಬೋದು, ಇದು ಮಾಡ್ಕೊಂಡು ಚೇಂಜ್ ಮಾಡ್ಕೋಬೋದು. ಸೊ ಅಂದರೆ ಕೌಂಟ್ ಮಾಡ್ಕೊ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಇದು ಆಗ one degree one ten degree Celsius ನಿಮಗೆ ಹೀಟ್ ಆಗುತ್ತೆ ಆಯಿಲ್ ಟೆಂಪ್ರೇಚರು ಅಷ್ಟೇ, ಅದು ಮ್ಯಾಕ್ಸಿಮಮ್. ಸೊ ಅಷ್ಟು ಬಂದರೂ ನಿಮಗೇನು ಪ್ರಾಬ್ಲಮ್ ಇಲ್ಲ. ನೀವು ಅದನ್ನು ಕೂಲೆಂಟ್ ಟೆಂಪ್ರೇಚರ್ ಬೇರೆ, ಆಯಿಲ್ ಟೆಂಪ್ರೇಚರ್ ಬೇರೆ. ಆಯಿಲ್ ಟೆಂಪ್ರೇಚರ್ ಬಂದು ನಿಮಗೆ ಒನ್ ಟೆನ್ ಡಿಗ್ರಿ ಸೆಲ್ಸಿಯಸ್ ಅಂತ ಈ ಟೈಗುನು ಮತ್ತು Virtus, Skoda Slavia, Volkswagen Virtus, ಟೈಗುನಲ್ಲೆಲ್ಲ ಈ ಥರ ಸೆಟ್ ಮಾಡಿದ್ದಾರೆ. ಸೊ ನೆಕ್ಸ್ಟು ನಿಮಗೆ ಗೇರ್ ಡಿಸ್ಪ್ಲೇ, ನೀವು ಗೇರ್ ಡಿಸ್ಪ್ಲೇ ನೀವು ನೋಡ್ಕೋಬೋದು, ಏನು ಅದರಲ್ಲಿ ಏನು ಜಾಸ್ತಿ ಏನಿಲ್ಲ. ಸೇಮ್ ನೀವು ಗಾಡಿ ಓಡಿಸುವಾಗ ನಿಮಗೆ ಅದು ತ್ರೀ ಫೋರ್ ಫೈವ್ ಸಿಕ್ಸ್ ಆ ಥರ ಗೇರ್ ತೋರಿಸುತ್ತೆ ಅಷ್ಟೇ, ಅದರಿಂದ ಏನು ದೊಡ್ಡ ಮ್ಯಾಟ್ರ್ ಏನಿಲ್ಲ. ಸೊ ಈ ರೀತಿಯಾಗಿ ಸೆಟ್ ಮಾಡ್ಕೋಬೋದು. ನೆಕ್ಸ್ಟು ನಿಮಗೆ ಈ ರೀತಿಯಾಗಿ ಬೇಡ ಅಂದರೆ ನಮಗೆ ವ್ಯೂ ಆಪ್ಷನ್ನ ನಾವು ಈ ರೀತಿಯಾಗಿ ಚೇಂಜ್ ಮಾಡ್ಕೋಬೋದು. ಸೊ ವ್ಯೂ ಚೇಂಜ್ ಮಾಡ್ಕೊಂಡಾಗ ನಿಮಗೆ ಕಿಲೋಮೀಟ್ರ್ ಪರ್ ಅವರ್ದು ಗೇಜ್ ತೋರಿಸುತ್ತೆ ಡಿಜಿಟಲಲ್ಲಿ. ಸೊ ಇದನ್ನು ನೀವು ಇಲ್ಲೂ ಕೂಡ ಸೆಂಟ್ರಲ್ಲಿ ಈ ಒಂದು ಏನಂತೀವಿ ನಾವು, ನಿಮಗೆ ಆ್ಯಕ್ಚುಲಾಗಿ ಆಗಲೇ ಆರಾಮಿರ್ಕ್ ತೋರಿಸ್ತಲ್ಲ, ಅಂದರೆ ಸ್ವಿಚಸ್ ತೋರಿಸ್ತಲ್ಲ. ಸೊ ಇದರಲ್ಲಿ ತೋರಿಸ್ಬಿಡ್ತೀನಿ ನೋಡ್ಕೊಳ್ಳಿ. ಇದು ಬಂದು ಸೆಂಟ್ರದು. ಸೊ ಇದು ಬಂದು ಅದೇ ನಿಮಗೆ ಸೈಡ್ ವ್ಯೂದು ಅಂತ ತೋರಿಸಿದ್ನಲ್ಲ ನಾನು ಆಗಲೇ, ನಿಮಗೆ ವ್ಯೂ ಚೇಂಜ್ ಮಾಡಿ ತೋರಿಸ್ತೀನಿ ಒಂದು ಸೆಕೆಂಡು. ಸೊ ಇಲ್ಲಿ ವ್ಯೂ ಚೇಂಜ್ ಮಾಡ್ತೀನಿ. ಈಗ ಆ್ಯಕ್ಚುಲಾಗಿ ಈ ಕಡೆ ಬಂದು ಏನಿದೆ ನಿಮಗೆ ನಿಮ್ಮ ರೈಟ್ ಸೈಡು, ಈ ಕಡೆ ಬಟನ್ ಬಂದು ನಿಮ್ಮ ಲೆಫ್ಟ್ ಸೈಡು ಕ್ಲಸ್ಟರಲ್ಲಿ, ಓಕೆನಾ? ಸೊ ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ನೆಕ್ಸ್ಟು ನಿಮಗೆ ಸೆಂಟ್ರಿಗೆ ಬಂದಾಗ ನೀವು ಈ ಆರೋ ಬಟನ್ಸ್ ಮೇಲೆ ಕೆಳಗಿದೆಯಲ್ಲ, ಇದು ಬಂದು ಸೆಂಟರ್ದು. ಸೊ ನಾನು ಇಲ್ಲಿ ವ್ಯೂ ಚೇಂಜ್ ಮಾಡಿಬಿಟ್ಟು ನಿಮಗೆ ಸೆಂಟರ್ದು ಕೂಡ ಕ್ಲಿಕ್ ಮಾಡ್ತೀನಿ. ನಾನು ಯಾವಾಗ ನಿಮಗೆ ಇಲ್ಲಿ ಸೆಂಟರ್ದು ಕ್ಲಿಕ್ ಮಾಡ್ತೀನಿ, ಇಲ್ಲಿ ಕ್ಲಸ್ಟರ್ದು ಸೆಟ್ಟಿಂಗ್ಸ್ ಚೇಂಜ್ ತೋರಿಸುತ್ತೆ. ಇಲ್ಲೂ ಕೂಡ ನೀವು ಸೇಮ್ ಆಯಿಲ್ ಟೆಂಪ್ರೇಚರ್ ಅಥವಾ ಗೇರ್ ಟೆಂಪ್ರೇಚರ್, ಗೇರ್ದು ಡಿಸ್ಪ್ಲೇ, ಆಡಿಯೋ ಇದೆಲ್ಲ ನೀವು ಸೆಟ್ ಮಾಡ್ಕೋಬೋದು. ಕ್ಲೋಸ್ ಮಾಡಿದ್ರೆ ಕ್ಲೋಸ್ ಆಗುತ್ತೆ. ಸೊ ಜಸ್ಟ್ ನಿಮಗೆ ಫೋನ್ ಕನೆಕ್ಟು ಈ ಥರ ಬರುತ್ತೆ. ಸೊ ಕಸ್ಟಮರ್ಸು ಒಬ್ಬೊಬ್ರು ಏನು ಮಾಡ್ತಾರೆ, ಅವರು ಡಿಫ್ರೆಂಟಾಗಿ ಸ್ಟೈಲ್ನ ನೋಡ್ತಾ ನೋಡೋಕ್ಕೆ ಇಷ್ಟಪಡ್ತಾರೆ. ಸೊ ಅದರಿಂದ ಈ ಒಂದು ಡಿಸ್ಪ್ಲೇನಲ್ಲಿ ಸೆಟ್ ಮಾಡ್ಕೋಬೋದು. ಸೊ ನೆಕ್ಸ್ಟು ನಿಮಗೆ ಇಲ್ಲಿ ಇಷ್ಟು ಸೆಟ್ಟಿಂಗ್ಸ್ ಇದೆ. ಸೊ ಇದು ಕೂಡ ಸೆಟ್ಟಿಂಗ್ಸು ನೀವು ನೋಡ್ಕೋಬೋದು. ಆವ್ರೇಜ್ ಇದೆಲ್ಲ ಬರುತ್ತೆ ಸಿನ್ಸ್ ಸ್ಟಾರ್ಟು. ಮತ್ತು ಡಿಸ್ಟೆನ್ಸ್ ಕೂಡ ನಿಮಗೆ ಎಲ್ಲೆಲ್ಲಿ ಸ್ಟಾಪ್ ಮಾಡಿದರೆ ಅದೆಲ್ಲ ಕೌಂಟ್ ಆಗ್ತಾ ಹೋಗುತ್ತೆ. ಸೊ ಆ ರೀತಿ. ಇನ್ನು ಕೂಲಿಂಗ್ ಟೆಂಪ್ರೇಚರ್ ವಿಷಯಕ್ಕೆ ಬಂದರೆ ನಿಮಗೆ ನಾನು ಸ್ವಲ್ಪ ಫ್ಲ್ಯಾಶ್ ಆನ್ ಮಾಡ್ತೀನಿ, ನಿಮಗೆ ಸ್ವಲ್ಪ ಬ್ರೈಟಾಗಿ ಕಾಣ್ಬೋದು. ನನ್ನ ಮೊಬೈಲ್ ಸ್ವಲ್ಪ ಸಿಂಪಲ್ ಇರೋದು ಮೊಬೈಲು. ನಿಮಗೆ ಆ್ಯಕ್ಚುಲಾಗಿ ಇನ್ಫಾರ್ಮೇಷನ್ ಬೇಕು ಅನ್ನೋದಕ್ಕಿಂತ ಅಲ್ಲ, ಇನ್ಫಾರ್ಮೇಷನ್ ಬೇಕು ಮೊಬೈಲ್ ಯಾವುದಾದ್ರೂ ನನಗೂ ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಇನ್ಫಾರ್ಮೇಷನ್ನು ಸಿಗ್ತಾ ಇದೆ ಅನ್ನೋದೇ ಮೇಯ್ನ್ ಮ್ಯಾಟ್ರು. ಸೊ ನೆಕ್ಸ್ಟ್ ಇಲ್ಲಿ cooling temperature ninety one thirty. So ninety ಬಂದರೆ ನಿಮ್ಗೆ ಆಟೋಮೆಟಿಕ್ ಅದು ಕಟ್ ಆಫ್ ಆಗ್ತಾ ಇರುತ್ತೆ, ಆಟೋಮೆಟಿಕ್ಕು ಇಂಜಿನ್ ಕೂಲ್ ಆಗ್ತಾ ಇರುತ್ತೆ ಮತ್ತು ರನ್ ಆಗ್ತಾ ಇರುತ್ತೆ. ಸೊ ಅಲ್ಲಿ ನಿಮಗೆ ಅದು ಏನು ಮ್ಯಾಟ್ರ್ ಆಗಲ್ಲ. ಸೊ ನೆಕ್ಸ್ಟ್ ಅದೇ ರೀತಿ ನಿಮಗೆ ಇಲ್ಲಿ ಈಗ ಇದು ಬಂದು ಕ್ರೂಸ್ದು, ಕ್ರೂಸ್ ಸೆಟ್ ಮಾಡೋ ಆಪ್ಷನ್ನು. ನೀವು ಕ್ರೂಸ್ನ ಸೆಟ್ ಮಾಡಿದ್ರೆ ನಿಮ್ಗೆ ಇಲ್ಲೊಂದು ಇಂಡಿಕೇಷನ್ ಬರುತ್ತೆ. ನಾನು ಪ್ರೆಸ್ ಮಾಡಿದ್ದೀನಿ, ನೋಡಿದ್ರಲ್ಲ ಚೇಂಜ್ ಆಗ್ತಾಯಿದೆ ಅಲ್ಲಿ ಡಿಸ್ಪ್ಲೇನಲ್ಲಿ. ಕ್ರೂಸ್ ಸೆಟ್ ಮಾಡಿಕೊಂಡು ಇಲ್ಲಿ ಏನು ಪ್ಲಸ್ ಅಂತ ಇದೆ ಇದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಅಲ್ಲಿ ಎರಡು ಡಿಸ್ಪ್ಲೇನ ಇಲ್ಲೇ ಅಬ್ಸರ್ವ್ ಮಾಡ್ಬೋದು. ಟ್ವೆಂಟಿ, ತರ್ಟಿ, ಫಾರ್ಟಿ ಈ ರೀತಿಯಾಗಿ ಮೈನಸ್ಸು ಪ್ಲಸ್ಸು ಮಾಡ್ಕೋಬೋದು. ಡಿಕ್ರೀಸ್ ಆಗುತ್ತೆ ಸ್ಪೀಡು ಆ ಥರ. ಸೊ ಇಲ್ಲಿ ಕ್ಯಾನ್ಸಲ್ ಕೊಟ್ಟರೆ ಕ್ರೂಸು ವರ್ಕ್ ಆಗೋದು ಕ್ಯಾನ್ಸಲ್ ಆಗುತ್ತೆ, ಸೆಟ್ಟು ರೀಸೆಟ್. ಸೊ ಇದು ಒಂದು. ನೆಕ್ಸ್ಟ್ ಇದು ಡಿಜಿಟಲ್ ಅಂದರೆ ಇದು ತ್ರೀ ಸಿಕ್ಸ್ಟಿ ಇದೆ ಆ್ಯಕ್ಚುಲಾಗಿ. ತ್ರೀ ಸಿಕ್ಸ್ಟಿ ನಮ್ಮ ವೆಹಿಕಲಲ್ಲಿ ಇಲ್ಲ, ಸೊ ಅದರಿಂದ ನಿಮಗೆ ಅದರ ಅವಶ್ಯಕತೆ ಇಲ್ಲ. ಇದು ಒಂದು dummy button, so button without function. So ಅಷ್ಟೇ, ನಿಮ್ಗೆ ಅಲ್ಲೇ ತೋರಿಸ್ಬಿಡುತ್ತೆ ಬತೌಟ್ ಬಟನ್ ವಿತೌಟ್ ಫಂಕ್ಷನ್ ಅಂತ.
ಸೊ ನೆಕ್ಸ್ಟ್ ನೋಡಿದ್ರಲ್ಲ, ಈ ರೀತಿಯಾಗಿ ನೀವು ಕ್ರೂಸ್ನ ರನ್ನಿಂಗಲ್ಲಿ ಚೇಂಜ್ ಮಾಡ್ಕೋಬೋದು. ನೆಕ್ಸ್ಟು ಇಲ್ಲಿ ವಾಲ್ಯೂಮ್ ಬಟನ್ಸು, ನಿಮಗೆ ಮ್ಯೂಸಿಕ್ ಸಿಸ್ಟಮ್ಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮಲ್ಲಿ ಏನಾದ್ರು ವಾಲ್ಯೂಮ್ ಚೇಂಜ್ ಮಾಡ್ಕೋಬೇಕಂದ್ರೆ ಇನ್ಕ್ರೀಸ್ ಮಾಡ್ಕೋಬೋದು. ನೆಕ್ಸ್ಟ್ ಚಾನಲ್ ಚೇಂಜ್ ಆಪ್ಷನ್ ಇಲ್ಲಿರುತ್ತೆ. ಸೊ ಇಷ್ಟು. ಇನ್ನೂ ಇದು voice voice assistant voice assistant ಯಾವಾಗ ವರ್ಕ್ ಆಗುತ್ತೆ ಅಂದರೆ, ನೀವು ಇಲ್ಲಿ ಯಾವಾಗ ಕ್ಲಿಕ್ ಮಾಡ್ತೀರಾ, ನಿಮಗೆ ಇಲ್ಲಿ ಫೋನ್ ಕನೆಕ್ಟ್ ಆಗಿದ್ದಾಗ ನಿಮ್ಗೆ ವಾಯ್ಸ್ ಅಸಿಸ್ಟೆಂಟು ವರ್ಕ್ ಆಗುತ್ತೆ. ಆವಾಗ ನೀವು ಕಾಲ್ ಮಾಡೋದಾಗಲಿ ಅಥವಾ ಅದಕ್ಕೆ ಇದು ಮಾಡೋದು, ಗೈಡ್ ಮಾಡೋದಾಗಲಿ, ಅಂದರೆ ಏನಾದ್ರು ನಿಮಗೆ ಆಪ್ಷನ್ಸ್ ಸೆಲೆಕ್ಟ್ ಮಾಡೋದಾಗಲಿ ಅದು ವರ್ಕ್ ಆಗುತ್ತೆ. ಸೊ ಈ ರೀತಿಯಾಗಿ ಇಷ್ಟು ನಿಮಗೆ ಒಂದು ವಿಡಿಯೋ. ಸೊ ಕ್ಲಸ್ಟರು ಅಥವಾ ಮತ್ತು ಸ್ಟೇರಿಂಗ್ ಬಟನ್ಸ್ ಏನಿದೆ, ಮಲ್ಟಿಫಂಕ್ಷನ್ ಬಟನ್ ಅಂತೀವಿ ಆ್ಯಕ್ಚುಲಾಗಿ. ಸೊ ಇದಿಷ್ಟು. ಸೊ ಇನ್ನು ತುಂಬ ಇದೆ. ನಾನು ಪಾರ್ಟ್ ಟು ವಿಡಿಯೋ ಮಾಡಿ ನಿಮಗೆ ಮ್ಯೂಸಿಕ್ ಸಿಸ್ಟಮಲ್ಲಿರೋ ಒಂದಷ್ಟು ಸೆಟ್ಟಿಂಗ್ಸು ಮತ್ತು ನಿಮಗೆ ವೈಪರು ಅಥವಾ ಆ್ಯಂಡ್ ಈ ಕಡೆ ಏನಿದೆ ಹೈಲೈಟ್ದು, ಹೆಡ್ಲೈಟ್ದು, ಸೊ ಇದ್ರದ್ದೆಲ್ಲ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. Thank you. ಸಿಗೋಣ ಮುಂದಿನ ವಿಡಿಯೋದಲ್ಲಿ.